ರಾಜ್ಯದಲ್ಲಿ ಪೆಟ್ರೋಲ್, ಡೀಸೆಲ್ ಮೇಲೆ ಹೆಚ್ಚಿನ ತೆರಿಗೆಯನ್ನು ವಿಧಿಸಲಾಗಿದೆ. ಇದುವೇ ಬಿಜೆಪಿಗರ ಕೆಂಗಣ್ಣಿಗೆ ಗುರಿಯಾಗಿದೆ. ಏಕಾಏಕಿ ಪೆಟ್ರೋಲ್ ಮೇಲೆ 3.5 ರೂಪಾಯಿ, ಡೀಸೆಲ್ ಮೇಲೆ 3 ರೂಪಾಯಿ ಏರಿಕೆ ಮಾಡಿರುವಂತಹ ರಾಜ್ಯ ಸರ್ಕಾರದ ಕ್ರಮವನ್ನ ಖಂಡಿಸಿ shivamogga ನಗರದ ಗೋಪಿ ವೃತ್ತದಲ್ಲಿ ವಿನೂತನವಾಗಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದ್ರು. ಎಂಎಲ್ಸಿ ಡಿ.ಎಸ್. ಅರುಣ್ ಅವರು ಕುದುರೆ ಮೇಲೆ ಬರುವ ಮೂಲಕ ಗಮನ ಸೆಳೆದ್ರು. ಇನ್ನು ಶಾಸಕ ಚನ್ನಬಸಪ್ಪ ಚಟ್ಟ ಹೊತ್ಕೊಂಡು ಬಂದು ಬೆಲೆ ಏರಿಕೆ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಮೊದಲೇ ಬೆಲೆ ಏರಿಕೆಗೆ ಜನರು ನಲುಗಿ ಹೋಗಿದ್ದಾರೆ. ಇಂಥ ಟೈಮ್ನಲ್ಲಿ ಮತ್ತೆ ರಾಜ್ಯ ಸರ್ಕಾರದ ಬಡ ಮತ್ತು ಮಧ್ಯಮ ವರ್ಗದವರ ಮೇಲೆ ರಾಜ್ಯ ಸರ್ಕಾರ ಗಾಯದ ಮೇಲೆ ಬರೆ ಎಳೆದಿದೆ. ಕೂಡಲೇ ಬೆಲೆ ಹೆಚ್ಚಳವನ್ನ ಹಿಂದಕ್ಕೆ ಪಡೆಯಬೇಕು ಎಂದು ಒತ್ತಾಯಿಸಿದ್ರು. ಸಿಎಂ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಘೋಷಣೆ ಹಾಕುವ ಮೂಲಕ ಪೆಟ್ರೋಲ್, ಡೀಸೆಲ್ ಬೆಲೆ ಏರಿಕೆಯನ್ನ ಖಂಡಿಸಿದ್ರು.
ಜಿಂದಾಬಾದ್, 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 ಜೈ ಶ್ರೀರಾಮ್, ಒಂದೇ ಒಂದೇ ಶ್ರೀರಾಮ್.
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಬಂದ್ ಹಿಂಗಾಯ್ತಾ? ಬೇಡ ಬೇಡ, ಟೊಮೆಟೊ ಕೊಡಮ್ಮ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
100 ರೂಪಾಯಿ. ನಮ್ಮ ಮನೆಯವ್ರು ಹೊಡಿತಾರೆ 100 ರೂಪಾಯಿ ಕೊಟ್ರೆ. ಯಾವ ಸರ್ಕಾರ ಬಂದಿದ್ದು? ಯಾವ ಸರ್ಕಾರ ಅಮ್ಮ ಇದು?
ಕಾಂಗ್ರೆಸ್ ಸರ್ಕಾರ.
ಯಾವ ಸರ್ಕಾರ ಮಾಡಿದ್ದು?
ಕಾಂಗ್ರೆಸ್ ಸರ್ಕಾರ.
ಕಾಂಗ್ರೆಸ್ ಸರ್ಕಾರದ ಅಂತಿಮ ಕಾಂಗ್ರೆಸ್ ಸರ್ಕಾರದ ಅಂತಿಮ ಶವಯಾತ್ರೆ ಬರ್ತಾ ಇದೆ. ಬಿಜೆಪಿಯ ನೇತೃತ್ವದ ಯಾತ್ರೆ ಬರ್ತಾ ಇದೆ. ನಮ್ಮ ಕ್ಷೇತ್ರದ ಶಾಸಕರಾದ ಶ್ರೀಯುತ ಚನ್ನಬಸಪ್ಪ, ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಶ್ರೀ ಮೇಘರಾಜ್ ಅವರು ಈ ಒಂದು ಶವಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ.
ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ಏಕಾಏಕಿ 3ರಿಂದ 4 ರೂಪಾಯಿವರೆಗೆ ಏರಿಕೆ ಮಾಡಿದೆ. ಅಂದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ತೆರಿಗೆಯನ್ನ ಹೆಚ್ಚಳ ಮಾಡುವ ಮೂಲಕ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಕೂಡ ಏರಿಕೆಯಾಗಿದೆ. ಇದನ್ನ ಖಂಡಿಸಿ ಬಿಜೆಪಿ ಇವತ್ತು ಶಿವಮೊಗ್ಗದಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಿದೆ. ಏಕಾಏಕಿ ಪೆಟ್ರೋಲ್ ಬೆಲೆ 3.5 ರೂಪಾಯಿ ಹಾಗೂ ಡೀಸೆಲ್ ಬೆಲೆ 3 ರೂಪಾಯಿ ಏರಿಕೆ ಮಾಡಿರುವಂತಹ ರಾಜ್ಯ ಸರ್ಕಾರದ ಕ್ರಮವನ್ನ ಖಂಡಿಸಿ shivamogga ನಗರದ ಗೋಪಿ ವೃತ್ತದಲ್ಲಿ ವಿನೂತನವಾಗಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದ್ರು. ನೀವು ದೃಶ್ಯದಲ್ಲಿ ಕೂಡ ಗಮನಿಸಿರಬಹುದು, ಎಂಎಲ್ಸಿ DS Arun ಅವರು ಕುದುರೆ ಮೇಲೆ ಏರಿ ಬರುವ ಮೂಲಕ ಗಮನವನ್ನ ಸೆಳೆದಿದ್ರೆ, ಇನ್ನು shivamogga ನಗರದ ಶಾಸಕ ಚನ್ನಬಸಪ್ಪನವರು ಚಟ್ಟವನ್ನ ಹೊತ್ಕೊಂಡು ಬಂದಿದ್ದಾರೆ. ಈ ಮೂಲಕ ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಹಾಗಾಗಿ ಆದಷ್ಟು ಶೀಘ್ರವಾಗಿ ರಾಜ್ಯ ಸರ್ಕಾರ ಬೆಲೆ ಏರಿಕೆಯನ್ನ ವಾಪಸ್ ತೆಗೆದುಕೊಳ್ಬೇಕು ಅಂತ ಬಿಜೆಪಿ ಮುಖಂಡರು ಇವತ್ತು shivamogga ನಗರದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು.
Down, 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 down. ಹಟಾವೋ ಕಾಂಗ್ರೆಸ್, ಹಟಾವೋ, ಹಟಾವೋ, ಹಟಾವೋ.
ಕಾಂಗ್ರೆಸ್ಸಿನ ಸರ್ಕಾರ ಬರ್ಬಾದಾಗಿ ಹೋಗ್ಬಿಟ್ಟಿದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಇನ್ನೊಂದು ಬೇಕಾಗಿಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಾಂಗ್ರೆಸ್ ಸರ್ಕಾರ ಧೂಳಿಪಟ ಆಗಿ ಹೋಗ್ತಾ ಇದೆ. ಖಜಾನೆಯಲ್ಲಿರುವಂತಹ ಎಲ್ಲ ಹಣ ಇವತ್ತಿನ ದಿವಸ ಖಾಲಿಯಾಗಿ ಹೋಗ್ಬಿಟ್ಟಿದೆ. ಹಾಗಾಗಿ ಜನರ ಜೇಬಿಗೆ ಮತ್ತೊಮ್ಮೆ ಕತ್ತರಿ ಹಾಕುವಂತ ಕೆಲಸವನ್ನು ಮಾಡ್ತಾ ಇದೆ. ಇದು ಕಾಂಗ್ರೆಸ್ಸಿನ ನೇತೃತ್ವದ ಆಡಳಿತದ ವೈಫಲ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂಥದ್ದು ದುಬಾರಿ ಆಗಿಲ್ಲ ಅಂತೇನಿಲ್ಲ. ಅವನು ಯೋಜನೆಗಳನ್ನು ಈಡೇರಿಸಲಿಕ್ಕೋಸ್ಕರ ಕೇಂದ್ರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಏರಿಸಲಿಲ್ಲ. ಆದರೆ ರಾಜ್ಯ ಸರ್ಕಾರ ಇವತ್ತು ಏರಿಸಿ ಕೂತಿದೆ. 3ರಿಂದ 3.5 ರೂಪಾಯಿ ಇವತ್ತು ಹಣವನ್ನು ಏರಿಸಿರುವಂತದ್ದು ನಾಗರಿಕರಿಗೆ ಮಾಡಿದಂತಹ ದ್ರೋಹ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸರ್ಕಾರದಲ್ಲಿ ಹಣ ಇಲ್ಲ ಇವತ್ತು. ಸರ್ಕಾರದ ಖಜಾನೆ ಖಾಲಿಯಾಗಿ ಹೋಗ್ಬಿಟ್ಟಿದೆ. ಒಂದ್ ಕಡೆ ಟ್ರಾಫಿಕ್ ಪೊಲೀಸ್ನವರಿಗೆ ಒಂದು ಗುತ್ತಿಗೆಯನ್ನು ಕೊಟ್ಟಿದ್ದಾರೆ. ಟ್ರಾಫಿಕ್ ಪೊಲೀಸ್ಗೆ ಏಜೆನ್ಸಿಯನ್ನು ಫಿಕ್ಸ್ ಮಾಡಿದ್ದಾರೆ.
ಒಂದು ಕಡೆ ಪೆಟ್ರೋಲ್ ದರವನ್ನು ಜಾಸ್ತಿ ಮಾಡಿ ನಾಗರಿಕರ ಒಂದು ಹೊಟ್ಟೆಯ ಮೇಲೆ, ಬೆನ್ನಿನ ಮೇಲೆ ಎಲ್ಲ ಭಾಗಕ್ಕೂ ಬರೆ ಹಾಕುವಂತ ಕೆಲಸ ಕಾಂಗ್ರೆಸ್ ಮಾಡ್ತಾ ಇದೆ. ಅದಕ್ಕೆ ಮತ್ತೊಂದು ಸಾಕ್ಷಿ ಅಂತ ಹೇಳಿದ್ರೆ, ಪೆಟ್ರೋಲ್ ಹಾಕಿಸ್ಕೊಂಡು ಎಟ್ಟ ದುಬಾರಾದ್ರೂ ಹೋಗ್ತಾ ಇದ್ರೆ ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರ್ ಬಿಡ್ತಾ ಇಲ್ಲ. ಅವರಿಗೂ ಸರ್ಕಾರ ಹೇಳ್ಬಿಟ್ಟಿದೆ ಏನು ಅಂತ ಹೇಳಿದ್ರೆ, ನೀನು ತಿಂಗಳಿಗೆ ವಾರಕ್ಕೆ ಇಟ್ಟು ಹಣವನ್ನು ಸಂಗ್ರಹ ಮಾಡಿಕೊಡ್ಬೇಕು ಅಂತೇಳಿ ತಾಕೀತ್ ಮಾಡಿದ್ರ ಮೂಲಕ ಮತ್ತೊಮ್ಮೆ ನಾಗರಿಕರ ಒಂದು ಮೇಲೆ ಗದಾಪ್ರಹಾರ ಮಾಡ್ತಿರುವಂತದ್ದು ಇದೊಂದು ಅಕ್ಷಮ್ಯ ಆಗಿರುವಂತ ಸಂಗತಿಯನ್ನು ತಮ್ಮ ಗಮನಕ್ಕೆ ತರುವಂತ ಪ್ರಯತ್ನವನ್ನು ಮಾಡ್ತಾನೆ. ಯಾವ ರಸ್ತೆಯಲ್ಲಿ ನೆಮ್ಮದಿಯಾಗಿ ವಾಹನಗಳನ್ನು ಓಡಿಸ್ಲಿಕ್ಕೆ ಆಗ್ತಾ ಇಲ್ಲ ಇವತ್ತು. ಒಂದ್ ಕಡೆ ಪೆಟ್ರೋಲ್ ಡೀಸೆಲ್ ಬೆಲೆ ದುಬಾರಿ, ಇನ್ನೊಂದ್ ಕಡೆ ಪೊಲೀಸ್ನವರ ಕಾಟ. ಇವತ್ತು ಬೆಳಗ್ಗೆ ಬರಬೇಕಾದ್ರೆ ನಿನ್ನೆ ರಾತ್ರಿ ತುಂಬಾ ಹತ್ರ ಸಂಗತಿಗಳು, ನಾನು ಎಲ್ಲ ಏರಿಯಾಗಳಿಗೆ ಹೋದಂತ ಸಂದರ್ಭದಲ್ಲಿ ಎಲ್ಲ ಕಡೆ ಪೊಲೀಸ್ನವರು, ಅಲ್ಲಿ ನೋಡಿದ್ರೆ ಚೆಕ್ ಪೋಸ್ಟ್ ಪೊಲೀಸು, ಈ ಕಡೆ ನೋಡಿದ್ರೆ ಚೆಕ್ ಪೋಸ್ಟ್ ಅಲ್ಲಿ ಪೊಲೀಸು, ಅಲ್ಲೇನೋ ಚೆಕ್ ಪೋಸ್ಟ್ ಇದೆ ಅಂತ ನೋಡಿದ್ರೆ ಚೆಕ್ ಪೋಸ್ಟ್ ಇಲ್ಲ, ಅಲ್ಲಿ ಟ್ರಾಫಿಕ್ ಪೊಲೀಸ್ನವರು ಒಂದಷ್ಟು ಗಾಡಿಗಳನ್ನ ಹಿಡ್ಕೊಂಡು ಅವ್ರ ಮೇಲೆ ಹಣವನ್ನು ವಸೂಲಿ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸರ್ಕಾರದ ಆದೇಶ ಇದೆ ಅಂತ ಮಾತನ್ನು ಅವ್ರು ಹೇಳ್ತಾರೆ. ಸರ್ಕಾರಕ್ಕೆ ಎಲ್ಲ ಕಡೆಯಿಂದ ದುಡ್ಡು ಬೇಕು ಅಂತ ಕೇಳ್ತಾ ಇದ್ದಾರೆ. ಎಲ್ಲ ಕಡೆಯಿಂದ ದುಡ್ಡು ಬೇಕು, ಹಣ ಬೇಕು, ಹಣ ಬೇಕು. ಯಾಕೆ ಅಂತ ಹೇಳಿದ್ರೆ ಎಲ್ಲರಿಗೂ ನಾವು ಫ್ರೀ ಕೊಡ್ತಾ ಇದ್ದಾರೆ ಅಂತ ಕಾರಣಕ್ಕೋಸ್ಕರ. ಒಂದ್ ಕಡೆಯಿಂದ ಫ್ರೀ ಕೊಡುವಂತ ಪ್ರಯತ್ನ ಮಾಡ್ತಾರೆ, ಇನ್ನೊಂದ್ ಕಡೆಯಿಂದ ಅದಕ್ಕೂ ಜಾಸ್ತಿಯಾಗಿ ದುಪ್ಪಟ್ಟು ಮೂರು ಪಟ್ಟು ಹೆಚ್ಚಿಗೆ ಹಣವನ್ನ ನಾಗರಿಕರಿಂದ ವಸೂಲಿ ಮಾಡುವಂತ ಒಂದು ಕಳ್ಳ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ಸಿನ ಸರ್ಕಾರ. ಇದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಾತನ್ನು ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ. ರೈತರು ತಮ್ಮ ಜೀವನವನ್ನು ಸರಿಯಾಗಿ ನಡೆಸಲಿಕ್ಕೆ ಆಗ್ತಾ ಇಲ್ಲ. ತರಕಾರಿ ಬೆಳೆದಂತ ರೈತರು ಅದನ್ನ ಮಾರಾಟ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಮಹಿಳೆಯರು ಸಂತೆಯನ್ನು ಸರ್ಕಾರಗಳನ್ನು ಮಾಡುವಂತ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಸರ್ಕಾರಗಳಿಗೆ ಯಾರು ಬರ್ತಾರೆ ಅಂತ ಹೇಳಿ ಸ್ವಲ್ಪ ಒಳ್ಳೆಯವರು ಬರ್ತಾರೆ ಅಂತ ಹೇಳಿ ನಮ್ಮ ತರಕಾರಿ ಖಾಲಿ ಆಗ್ಬೋದು ಅಂತ ಹೇಳಿ ಆಸೆ ಪಟ್ಟು ಇಲ್ಲಿಗೆ ಬಂದಿದ್ದಾರೆ ಮಾರಾಟವನ್ನು ಮಾಡ್ಲಿಕ್ಕೆ. ಆದ್ರೆ ಸಂತೆಯಲ್ಲಿ ಹೋಗುವಂತವ್ರು ಬಡವರು ಸ್ವಾಮಿ, ಬಡವರು ತರಕಾರಿ ತರಲಿಕ್ಕೆ ಸಾಧ್ಯ ಇರುವಂತ ರೀತಿ ಒಳಗಡೆ ಇವತ್ತು ಯಾಕೆಂದ್ರೆ ಟ್ರಾನ್ಸ್ಪೋರ್ಟೇಷನ್ ರೇಟ್ ಜಾಸ್ತಿ ಆದ್ರೆ ಸಹಜವಾದಂತ ರೀತಿಯಲ್ಲಿ ತರಕಾರಿಗಳ ಬೆಲೆ ಜಾಸ್ತಿ ಆಗುತ್ತೆ. ಹಾಗಾಗಿ ಬಡವರು ಸಂತೆಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಇವತ್ತಿನ ದಿನ. ಬಡವರಿಗೆ ಸಂತೆಗೆ ಹೋಗಿ ತರಕಾರಿಯನ್ನು ತಗೊಳಕ್ ಸಾಧ್ಯ ಆಗ್ತಾ ಇಲ್ಲ. ಬಡವರಿಗೆ ತೊಂದರೆ ಆಗ್ತಾ ಇದೆ, ಬಡ ರೈತರಿಗೆ ತೊಂದರೆ ಆಗ್ತಾ ಇದೆ. ಬಡವರು ತರಕಾರಿ ತಗೋ ಹಾಗಿಲ್ಲ, ಬಡ ರೈತ ತರಕಾರಿಯನ್ನು ಮಾರಾಟ ಮಾಡೋ ಹಾಗಿಲ್ಲ. ಇದು ಕಾಂಗ್ರೆಸ್ ಮಾಡಿರುವಂತಹ ದುಷ್ಟ ನೀತಿ. ಇದು ಫ್ರೀ ಕೊಡ್ತೀನಿ ಫ್ರೀ ಕೊಡ್ತೀನಿ ಅಂತ ಹೇಳಿ ಎಲ್ಲ ಹಣವನ್ನ, ಎಲ್ಲ ಬೆಲೆಗಳನ್ನ ಗಗನಕ್ಕೇರ್ಸಿರುವಂತ ಕಾಂಗ್ರೆಸ್ ಸರ್ಕಾರ ಇನ್ನು ಹೆಚ್ಚು ದಿನ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇರ್ಲಿಕ್ಕೆ ಬಿಡ್ಲು ಕೂಡ್ದು ನಾಗರಿಕರ ಹಿತದೃಷ್ಟಿಯಿಂದ ಅಂತ ಮಾತನ್ನೇ ಹೇಳ್ತಾ ಎಲ್ಲರ ಜೇಬಿಗೆ ಕಳ್ಳ ಹಾಕ್ತಾರೆ ಅಂತ
3 ರೂಪಾಯಿ ಪೆಟ್ರೋಲಿಗೆ ಜಾಸ್ತಿ ಆಗಿದೆ, ಡೀಸೆಲ್ಗೆ 3 ರೂಪಾಯಿ 15 ಪೈಸೆ ಜಾಸ್ತಿ ಆಗಿದೆ ಅಂತ ಒಂದು ಮೆಸೇಜ್ ಬರುತ್ತೆ. ಯಾವಾಗಿಂದ ಅಂತ ಕೇಳಿದ್ರೆ ಮಧ್ಯಾಹ್ನ 3ಕ್ಕಾಗಿದೆ, ನೀವು ಬೆಳಿಗ್ಗೆ 6 ಗಂಟೆಯಿಂದ ಮಾಡ್ಬೇಕಿತ್ತು ಅಂತ. ಇದು ನಮ್ಮ ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರದ ತುಂಬಾ ಜನಕ್ಕೆ ಏನಾಗಿದೆ ಅಂದ್ರೆ, ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಅಂತಿದ್ದಂಗೆ ಜನಕ್ಕೆ ಏನಾಗಿದೆ ಅಂದ್ರೆ, ಅದು ಕೇಂದ್ರ ಸರ್ಕಾರದವರು ಪೆಟ್ರೋಲ್ ಡೀಸೆಲ್ ಮಾಡೋದು ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರದವರು ಅನ್ನುವಂಥದ್ದನ್ನ ಮಾಹಿತಿ ಇದೆ. ಮಾನ್ಯ ಕಾರ್ಯಕರ್ತ ಬಂಧುಗಳ, ಇದನ್ನ ನಾವು ಹೇಳಿಲ್ಲ ಅಂದ್ರೆ ಈಗ್ಲೂ ನಿನ್ನೆ ಯಾವ್ದೋ ಒಂದು ಟಿವಿಲಿ ನೋಡ್ತಾ ಇದ್ದೆ, ಒಂದ್ ಹೆಣ್ಮಕ್ಳು ಪೆಟ್ರೋಲ್ ಹಾಕಿಸ್ಕೊಂಡು ಹೊರಗಡೆ ಹಿಂಗ್ ಬರ್ಬೇಕಾದ್ರೆ ಒಬ್ರು ಟಿವಿ ಅವರು ಬಂದ್ ಕೇಳ್ತಾರೆ, ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆಗಿದೆಯಲ್ಲ ಅಂತ. ಓರಿ, ಕೇಂದ್ರದಲ್ಲಿ ಈಗ ಬಿಜೆಪಿ ಮತ್ತೆ ಸರ್ಕಾರ ಬಂತಲ್ಲ, ಅದಕ್ಕೆ ಜಾಸ್ತಿ ಮಾಡಿದ್ರು ಅಂತ. ಇದು ತುಂಬಾ ಜನಕ್ಕೆ ಗೊತ್ತಿಲ್ಲ, ಪೆಟ್ರೋಲ್ ಡೀಸೆಲ್ ಅನ್ನ ಹೆಂಗೆ ನಮಗೆ ಕೊಡ್ತಾರೆ ಅಂತ. ನಮ್ಮ ರಾಜ್ಯಕ್ಕೆ ಬರ್ಬೇಕಾದ್ರೆ ಕೇವಲ 77 ರೂಪಾಯಿ ಇರುತ್ತೆ ಪೆಟ್ರೋಲು, ಅದಕ್ಕೆ 24% ಇಲ್ಲಿ ಸೇಲ್ಸ್ ಟ್ಯಾಕ್ಸ್ ಹಾಕ್ತಾರೆ. ಕರ್ನಾಟಕ ಸ್ಟೇಟ್ ಒಂದೇ ಇತ್ತು ನಮ್ದು, ತಮಿಳ್ನಾಡು, ಆಂಧ್ರ ಎಲ್ಲದು ಒಂದೇ ಇತ್ತು, ತೆಲಂಗಾಣ ಎಲ್ಲ ಒಂದೇ ಇತ್ತು. ನಮ್ ಸರ್ಕಾರ ಯೋಚನೆ ಮಾಡ್ತಾ 2019-20 ಮಾನ್ಯ yadiyurappa ನವ್ರ ನೇತೃತ್ವದ ಸರ್ಕಾರ ಏನ್ ಮಾಡ್ತು ಅಂದ್ರೆ, ನಮಗೆ ಕಡಿಮೆ ಆದ್ರೂ ಪರವಾಗಿಲ್ಲ, ನಮ್ಮ ಬೊಕ್ಕಸಕ್ಕೆ ಕಡಿಮೆ ಆದ್ರೂ ಪರವಾಗಿಲ್ಲ, ನಾವೊಂದು 8% ನ ಕಡಿಮೆ ಮಾಡ್ತೀವಿ ನಮ್ ಸೇಲ್ಸ್ ಟ್ಯಾಕ್ಸ್ ನ, ಅದರಿಂದ ಆದಾಯದಲ್ಲಿ ನಾವು ಬೇರೆ ಏನು ಮಾಡೋದಿಲ್ಲ, ನಾವು ಬೇರೆ ಆದಾಯವನ್ನ ತಗೊಂತೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತ ಯೋಚನೆ ಮಾಡ್ತು. 10% ಪಕ್ಕದ ಜಿಲ್ಲೆ, ಪಕ್ಕದ ರಾಜ್ಯ ತೆಲಂಗಾಣಕ್ಕಿಂತ ಕಡಿಮೆ, ಎಲ್ಲಿ ಪಕ್ಕದ ರಾಜ್ಯ ತಮಿಳ್ನಾಡಿಗಿಂತ ಕಡಿಮೆ, ಪಕ್ಕದ ರಾಜ್ಯ ಆಂಧ್ರಕ್ಕಿಂತ ಕಡಿಮೆ ಇತ್ತು. ಅವಾಗ ನಮ್ದು ಒಟ್ಟು ಸ್ಥಿತಿ ಏನಿತ್ತು ಅಂದ್ರೆ, ಪಕ್ಕದ ರಾಜ್ಯದಲ್ಲಿರೋರು ನಮ್ ರಾಜ್ಯಕ್ಕೆ ಬಂದು ಪೆಟ್ರೋಲ್ ಡೀಸೆಲ್ ಹಾಕಿಸ್ಕೊಂತ ಇದ್ರು. ಈ ಸ್ಥಿತಿ ಇತ್ತು ನಮ್ ರಾಜ್ಯದಲ್ಲಿ. ಬೊಕ್ಕಸಕ್ಕೆ ಇನ್ನೂ ಚೆನ್ನಾಗ್ ಆಗ್ತಾ ಇತ್ತು, ಬೊಕ್ಕಸಕ್ಕೆ ಬರ್ಬೇಕಾಗಿರೋಂತ ಟ್ಯಾಕ್ಸ್ ಜಾಸ್ತಿ ಆಯ್ತು. ಇವ್ರೇನ್ ಮಾಡಿದ್ರು, ಬಂದ್ ಕೂರ್ತಿದ್ದಂಗೆ ಯಾರ್ ಕೇಳಿದ್ರು ಬಿಟ್ರು ಗೊತ್ತಿಲ್ಲ, ನನ್ನ ಹೆಂಡತಿ ಓಡಾಡಿದ್ರು ಬಸ್ಸಲ್ಲಿ, ಕೆಂಪ್ ಬಸ್ಸಲ್ಲಿ ಫ್ರೀ, ನಮ್ಮ ಮನೇಲಿ 200 ಯೂನಿಟ್ ಕಡಿಮೆ ಇದನ್ನು ಫ್ರೀ, ನನಗೆ ಕರೆಂಟು ಫ್ರೀ. ಎಲ್ಲಿಂದ ಕೊಡ್ತಾರೆ? ಪಿಕ್ ಪಾಕೆಟ್ ಮಾಡ್ಲೇಬೇಕು. ಹಿಂದ್ಗಡೆ ಜೋಬಿಂದ ತೆಗೆದ್ರು, ಮುಂದ್ಗಡೆ ಜೋಬಿಗೆ ಹಾಕಕ್ ಶುರು ಮಾಡಿದ್ರು. ಇಷ್ಟು ಬಿಟ್ರೆ ಕಾಂಗ್ರೆಸ್ ಅವರು ಕಳೆದ ಯಾವ ಯಾವಾಗ ಕಾಂಗ್ರೆಸ್ ಅವ್ರು ಬಂದಿದೆ, ಅಭಿವೃದ್ಧಿ ಬಗ್ಗೆ ನಂಬಿಕೆ ಇಲ್ಲ, ಅಭಿವೃದ್ಧಿ ಮಾಡಿದ್ರೆ ವೋಟ್ ಹಾಕಲ್ಲ ರೀ ಅಂತಾನೆ ಯೋಚನೆಗಳನ್ನೇ ಮಾಡ್ಕೊಂಡ್ ಬರ್ತಾರಂತ ಸರ್ಕಾರ. ಈಗೇನ್ ಮಾಡಿದ್ರು, ಅವರೇ ಹೇಳ್ತಾ ಇದ್ರು ಸಿದ್ದರಾಮಯ್ಯನವರು, ಪೆಟ್ರೋಲು ಡೀಸೆಲ್ ಏನಾರ ಮುಟ್ಟಿದ್ರೆ ಎಲ್ಲದಕ್ಕೂ ತೊಂದರೆ ಆಗುತ್ತೆ, ತಿನ್ನೋ ಅನ್ನಕ್ಕೂ ತೊಂದರೆ ಆಗುತ್ತೆ, ತರಕಾರಿಗೆ ತೊಂದರೆ ಆಗುತ್ತೆ, ಪ್ರತಿಯೊಂದಕ್ಕೂ ತೊಂದರೆ ಆಗುತ್ತೆ ಅಂದ್ರು. ಕೇಳಲಿಲ್ಲ. ಅವಾಗ ನಾವು ಮಾಡ್ಲಿಲ್ಲ, ನಾವು ಕಡಿಮೆನೆ ಇಟ್ಕೊಂಡಿದ್ವಿ. ನಮ್ ಸರ್ಕಾರ ಇದ್ದಾಗ ಕೇವಲ 24% ಮಾತ್ರ ನಾವು ಸೇಲ್ಸ್ ಟ್ಯಾಕ್ಸ್ ಹಾಕ್ತಾ ಇದ್ವಿ. ಇವ್ರು ಬರ್ತಿದಂಗೆ ಏನ್ ಮಾಡಿದ್ರು, ಈಗ ಅವರಿಗೊಂದು ನಮ್ಮ ಮೇಲೆ, ಜನರ ಮೇಲೆ ಆಕ್ರೋಶ, ಭಾರತೀಯ ಜನತಾ ಪಾರ್ಟಿ ಮೇಲೆಲ್ಲ ಅವ್ರಿಗೆ ಆಕ್ರೋಶ ಇರೋದು. ಜನ ನಾವು ಇಷ್ಟೆಲ್ಲ ಕೊಟ್ವಲ್ಲ, ಇಷ್ಟೆಲ್ಲ ಕೊಟ್ಟಿ ಅವರು ನಮಗೆ ಈ ಸಲ ವೋಟ್ ಹಾಕ್ಲಿಲ್ಲ ಅಂತ ಈ ರೀತಿಯಾದಂತ ಯೋಚನೆ ಇದೆಯಲ್ಲ, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ 60,000 ಕೋಟಿ ಬೇಕು. ಇದೊಂದೇ ಇದ್ರೊಳಗಡೆ ಪೆಟ್ರೋಲ್ ಡೀಸೆಲ್ ಅಲ್ಲಿ ಈಗ 5,000 6,000 ಕೋಟಿಗಳನ್ನ ಅದ್ರೊಳಗಡೆನೆ ತರಕ್ಕೆ ನೋಡ್ತಿದ್ದಾರೆ. ಯಾರ ಮೇಲೆ? ಬರೀ ಪೆಟ್ರೋಲ್ ಡೀಸೆಲ್ ಮಾತ್ರ ಜಾಸ್ತಿ ಮಾಡಿದ್ರೆ ಆಗೋದಿಲ್ಲ. ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆಗ್ತಿದಂಗೆ ಅದಕ್ಕೆ ತಕ್ಕನಂಗೆ ಬೇರೆದೆಲ್ಲದನ್ನೂ ಜಾಸ್ತಿ ಆಗುತ್ತೆ. ಅದನ್ನ ನಾವು ಜನಗಳಿಗೆ ಹೇಳಿಲ್ಲ ಅಂದ್ರೆ ಈ ಸೇಲ್ಸ್ ಟ್ಯಾಕ್ಸ್ ಹಾಕಿರೋದು ನಮ್ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರ ಆಗಲ್ಲ. ತುಂಬಾ ಜನಕ್ಕೆ ಗೊತ್ತಿಲ್ಲ ಜಾಗತಿಕ ಮಾರ್ಕೆಟ್ ಏನಿದೆ, ತೈಲ ಬೆಲೆ ಏನಿದೆ ಜಾಗತಿಕ ಮಾರ್ಕೆಟ್ ಅಲ್ಲಿ, ವರ್ಲ್ಡ್ ಮಾರ್ಕೆಟ್ ಅಲ್ಲಿ ಏನಿದೆ ಅದನ್ನೇ ನಾವು ತಗೊಂತೀವಿ. ಪಾಕಿಸ್ತಾನದವ್ರು ತಗೊಂತಾರೆ, ಅಫ್ಘಾನಿಸ್ತಾನದವ್ರು ತಗೊಂತಾರೆ. ಅಲ್ಲೇನಿದೆ ಬೆಲೆ ಅಂತ ಒಂದ್ಸಲ ಯೋಚನೆ ಮಾಡಿ. ಪಕ್ಕದ ಶ್ರೀಲಂಕಾದಲ್ಲಿ 300 ರೂಪಾಯಿ 1 ಲೀಟರ್ ಪೆಟ್ರೋಲು, ಪಕ್ಕದ ಪಾಕಿಸ್ತಾನದಲ್ಲಿ 400 ರೂಪಾಯಿ ಪೆಟ್ರೋಲ್ ಇದೆ. ಆದ್ರೆ ನಮ್ ದೇಶದಲ್ಲಿ ಮಾನ್ಯ ನರೇಂದ್ರ ಮೋದಿ ಅವರಂತ ನೇತೃತ್ವದ ಸರ್ಕಾರ ಈಗಲೂ 100 ರೂಪಾಯಿಗೆ ಕೊಡ್ತಾ ಇರೋಂಥದ್ದು ನಮಗೆಲ್ಲರಿಗೂ ಹೆಮ್ಮೆ ಇದೆ. ಈ ರೀತಿಯಾದಂತಹ ಸರ್ಕಾರದ ಧೋರಣೆ ರಾಜ್ಯ ಸರ್ಕಾರದ ಇಲ್ಲಿಗೆ ನಿತ್ರೆ ಸಾಲಲ್ಲ. ನಮ್ದೆಲ್ಲರದು ಏನಂದ್ರೆ ತಾಳ್ಮೆ, ಮತ್ ನಾವೆಲ್ಲದಕ್ಕೂ ಒಪ್ಕೊಂಡ್ಬಿಡ್ತೀವಿ, ನಾವು ಎಲ್ಲದಕ್ಕೂ ಒಪ್ಕೊಂಡ್ಬಿಡ್ತೀವಿ. ಆ ರೀತಿ ಆಗ್ಬಾರ್ದು. ನಾವು ನಿರಂತರವಾದಂತ ಪ್ರತಿಭಟನೆಗಳನ್ನ, ಹೋರಾಟಗಳನ್ನ ಅವ್ರ ಹಿಂದೆ ತಗೊಳ್ಳೇಬೇಕು. ಯಾವುದೋ ಕಾರಣಕ್ಕೋಸ್ಕರ 3 ರೂಪಾಯಿನ ಜಾಸ್ತಿ ಮಾಡಿರುವಂತ ಈ ಸರ್ಕಾರವನ್ನ ಕಿತ್ತೊಗೆಯೋ ತನಕ ನಾವು ಈ ರೀತಿಯಾದಂತ ಹೋರಾಟಗಳನ್ನ ಮಾಡ್ಬೇಕು ಅಂತ ಹೇಳಿ ಯೋಚನೆ ಮಾಡಿ. ಪಕ್ಕದ ಶ್ರೀಲಂಕಾದಲ್ಲಿ 300 ರೂಪಾಯಿ 1 ಲೀಟರ್ ಪೆಟ್ರೋಲು, ಪಕ್ಕದ ಪಾಕಿಸ್ತಾನದಲ್ಲಿ 400 ರೂಪಾಯಿ ಪೆಟ್ರೋಲ್ ಇದೆ. ಆದ್ರೆ ನಮ್ ದೇಶದಲ್ಲಿ